ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಏನು ವಿಶೇಷಪ್ಪ ಅಂದ್ರೆ ಇವತ್ತು ಮಹಾಶಿವರಾತ್ರಿ. ಇವತ್ತು ಬೆಳಗ್ಗೆ ಎಲ್ಲ ಆಲ್ರೆಡಿ ನಾನು ಪೂಜೆ ಮುಗಿಸಿ ನೋಡಿ ಮುಗಿಸೀನಿ, ನೈವೇದ್ಯ ಮಾಡೀನಿ. ಮತ್ತು ನೆಕ್ಸ್ಟ್ ಇವತ್ತು ಸಂಜೆ ಅಂದರೆ ಐದು ಗಂಟೆ ಮೇಲೆ ನಾವು ಉಪವಾಸ ಮುರಿಯೋದು ಅಂತಾರೆ ನಮ್ಮ ಸೈಡ. ಏನಪ್ಪ ಅಂದ್ರೆ ಈಗೆಲ್ಲ ತಯಾರು ಮಾಡಿಕೊಂಡು ನಾನು ಗುಡಿಗೆ ಹೊಂಟೀವಿ ನೋಡಿ. ಇದು ಉತ್ತರಾಣಿ ಕಡ್ಡಿ ಅಂತಾರೆ. ಉತ್ತರಾಣಿ ಕಡ್ಡಿ ವಿಶೇಷತೆ ಇದು, ಇದರಲ್ಲಿ ದೀಪ ಬೆಳಗೋದು. ಇದು ದೀಪ ಹಚ್ಚಿ ಶಿವಗ ದೀಪ ಬೆಳಗೋದು. ನೋಡಿ ಎಲ್ಲ ತಯಾರು ಮಾಡಿಕೊಂಡ ಹಣ್ಣು, ಇದು ಮಂಡಕ್ಕಿ, ಮೊಸರು ಅವಲಕ್ಕಿ, ಉಸುಳಿ, ಅಳ್ಳಿಟ್ಟು, ಹಣ್ಣು ಇವನ್ನೆಲ್ಲ ತಗೊಂಡು ನಾವು ಗುಡಿಗೆ ಈಗ ಹೋಗ್ತಾವೆ ನೋಡಿ. ಅಲ್ಲಿ ಹೋದ ನಂತರ ನಾನು ಶಿವನ್ನ ತೋರಿಸ್ತೇನೆ ನಿಮಗೆ. ಶಿವನ ದರ್ಶನ ಮಾಡ್ಕೊಳ್ಳಿ ನೋಡಿ. ಇವತ್ತಿನ ವಿಶೇಷತೆ ಮಹಾಶಿವರಾತ್ರಿ ವಿಶೇಷತೆ ಅಂದ್ರೆ ಉಪವಾಸ, ಮೇನಾಗಿ ಉಪವಾಸ ಮಾಡೋದು. ನಾನು ಉಪವಾಸ ಮಾಡೀನಿ. ಮೇನಾಗಿ ಹೂವು ಶಿವಗ ಏರ್ಸೋದ್ಕಿನ ಇದು ಬಿಲ್ಪತ್ರೆ ಅಂತಾರೆ. ಇದು ಮೂರು ದಳದ್ದು, ಇದು ಶ್ರೇಷ್ಠ ಅಂತ ತಗೊಂಬಂದಿ ನೋಡ.
ಅಂದ್ರೆ ಮಾರ್ಚ್ ಹೇಳತ್ತೀರಿಲ್ಲ? ಸರಿ ಸರಿ.
ಲಕ್ಷ
ಆರು ಗಂಟೆ ಒಂದ್ ಎರಡು ತಾಸು ಈಗ ಗಂಟೆ ಆಯ್ತು, ಈಗ ಎಂಟೂವರೆ ಒಂಬತ್ತು ಗಂಟೆ.
ಇಲ್ಲಿ ನೋಡ, ನಾವು ಗದ್ದಲ ನಾವ ಮಾಡಿದ್ರೆ ನೋಡಿರ್ತೀರಲ್ಲ. ಹಾ.
ಇಲ್ಲ, ಮನೇನ
ಪೂರ ಹತ್ರ ಐತಿದ. ಅಯ್ಯೋ.
ಅವರಿಂದ ಬಾಲ ಹಿಡ್ಕೊಂಡ್ ಬಂದೇವ್ರಿ.
ಬಂದ್ರ ಅಜ್ಜಾರ ಇಟ್ಕೊಳ್ಳೆ.
ಮಿಸ್ಕ
ಕೊಡು ಕೊಡು.
ಇಲ್ಲಿ ಬಾ ಅಂದೆ ನಾನು ನಿನಗ.
ನೀಟ ಮುಂದೆ ಹೋಗ್ರಿ.
ಆ ಹಾಲು ತಗೋಬೇಕಂದ್ರ ರೊಕ್ಕ ಕೊಟ್ಟು ತಗೋಬೇಕ.
ಹ್ಮ್ ನಮ್ಮ ರಕ್ಷಾ ಇಲ್ಲ ತೀರ್ಥ ತಗನಕ ಹೋಗಿ ತಡಿ ಆಕಿ.
ಮಮ್ಮಿ,
ನಮ್ಮ ರಕ್ಷಾನ್ ಮುಖ ತಡಿ.
ಆ ಡಬ್ಬಿ ತಗೋಬೇಕಂದ್ರ ರೊಕ್ಕ ಕೊಟ್ಟು ತಗೋಬೇಕ. ಮಮ್ಮಿ, ಅದ್ ಮಮ್ಮಿ,
ಹ್ಮ್
ಆ ಡಬ್ಬಿ ಅದಾವಲ್ಲ, ಹಾಲಿನ ಡಬ್ಬಿ ಇಡ್ತಾರಲ್ಲ ಅಲ್ಲಿ.
ಹ್ಮ್ ಒಂದ್
ಅಯ್ಯೋ, ಲೇಟ್ ಆಗ್ತದೆ.
ಗದ್ದಿತ್ತಲ್ಲೇ.
ಹ್ಮ್, ಇಸ್ಕೊಳ್ಳಿ.
ಹಾ
ಇಸ್ಕೊಳ್ಳಿ.
ಶೇಷಭ್ಯಂ ಸ್ವಾಹ.
ಬಂದ್ರೆ ಸಣ್ಣ ಪಟ್ ಪಟ್ ಮಾಡ್ರಿ.
ಉಪವಾಸ ಮುಗಿತಾ?
ಮುಗೀತ್ ನೋಡಂಗಾದ್ರ.
ಏನ್ ಬೇಕಾದಾರ ತಿನ್ಬೋದು ನೋಡಿ.
ಏನು ಬೇಕಾದ್ರೂ ತಿನ್ನೋದಲ್ಲವ ಈಗ. ಈಗ ಹಣ್ಣು, ಅವಲಕ್ಕಿ ಈ ಥರ ಅಷ್ಟೇ ಲೈಟಾಗಿ ತಿನ್ಬೇಕು. ಈಗ ಹೊಟ್ಟೆ ತುಂಬ ಅಲ್ಲಿ ಮಟ್ಟ ಇದ್ದೂ ಪ್ರಯೋಜನ ಆಗಲ್ಲ. ಅದಕ್ಕೆ ಈಗ ಲೈಟಾಗಿ ಒಂದು ಸ್ವಲ್ಪ ಹಣ್ಣು, ಹಾಲು ಏನಾರ ತಗೋಬೇಕಷ್ಟೆ.
ಹ್ಮ್.
ಹ್ಞೂ ಗೊತ್ತನ?
ಹ್ಮ್.
ಹ್ಞೂ ತಿನ್ನನೀಗ.